ಕರ್ನಾಟಕದ ಅಸ್ಮಿತೆ ಶ್ರೀಗಂಧ, ಗಂಧದ ಗುಡಿ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಪುನೀತ್ ಅಣ್ಣವರು ಮತ್ತು ಶಿವರಾಜ್ಕುಮಾರ್ ಅವರು ಹಾಡಿ ಹೊಗಳಿರೋವಂಥದ್ದು. ರಾಷ್ಟ್ರಕವಿ ಕುವೆಂಪು ಅವರು ನೀ ಮುಟ್ಟುವ ನೆಲ ಅದೇ ಕರ್ನಾಟಕ, ನೀ ಮೆಟ್ಟುವ ನೆಲ ಕರ್ನಾಟಕ ಶ್ರೀಗಂಧದ ಮರದ ಬಗ್ಗೆ ಆಟ ಹಾಡು ಹೇಳಿದ್ದಾರೆ ಆ ಕವಿಗಳು. ಅವರಿಗೆಲ್ಲ ಅವಮರ ಅವಮರ್ಯಾದೆ ಮಾಡ್ತಿದ್ರಿ. ರಾಜ್ಕುಮಾರ್ ಅವರಿಗೆ ಅವಮರ್ಯಾದೆ ಅವಮರ್ಯಾದೆ ಮಾಡ್ತೀರಾ? ಶ್ರೀರಾಮಚಂದ್ರನ ಕಾಲದಿಂದ ಅಂತೇಳ್ರಿ ಶ್ರೀಗಂಧದ್ದು. ನೋಡ್ರಿ ಇಲ್ಲಿ ಶ್ರೀಗಂಧ, ನಾನು ಬರೀ ಒಂದೂವರೆ ಸಾವಿರ ರೂಪಾಯಿ ಇತ್ತು, ಎರಡು ಸಾವಿರ ರೂಪಾಯಿನಲ್ಲಿ ನನ್ನ ಮಠದ್ದು ಶ್ರೀಗಂಧ ತಗೊಂಡು ಮೂವತ್ತೈದು ವರ್ಷದಲ್ಲಿ ಬರೀ ಎರಡು ಸಾವಿರ ರೂಪಾಯಿಗೆ ನನಗೆ ಕಾಸ್ಟ್ ರೆಡಿ ಆಗಿದೆ. ನಿಮ್ಮ ಸರ್ಕಾರದಲ್ಲಿ ಅದು ಯಾವುದೋ ಕಂಪ್ನಿ ಕೊಟ್ಟಿದ್ರಲ್ರಿ, ಕಾವೇರಿ ಎಂಪೋರಿಯಂ, ಅದೋಗಿ ನಿನ್ನೆ ಕೇಳ್ತೀನಿ, ಈ ಒಂದು ಕಡಕದ ಬೆಲೆ ಅವರು ಆರೂವರೆ ಸಾವಿರ ಹೇಳ್ತಾರೆ. ಆರೂವರೆ ಸಾವಿರ. ನಾವು ಶ್ರೀಗಂಧ ಮಾರಿರೋರು, ನಾನು ಬರೀ ಮೂರು ಮೂರುವರೆ ಸಾವಿರ ರೂಪಾಯಿ ನಾನು ಮಾರಾಟ ಮಾಡ್ತೀನಿ. ನಿಮ್ಗೆ ಯಾವುದು ಟ್ಯಾಕ್ಸು ಗೀಕ್ಸು ಟ್ಯಾಕ್ಸು ಯಾಕೆ? ನಾನು ತೆಂಗು ಬೆಳೆದಿದ್ದೀನಿ, ಅಡಿಕೆ ಬೆಳೆದಿದ್ದೀನಿ, ಮಾವು ಬೆಳೆದಿದ್ದೀನಿ, ಇದನ್ನೆಲ್ಲ ಓಪನ್ ಆಗಿ ಮಾರ್ತೀನಿ. ಅದಕ್ಕೇನು ಟ್ಯಾಕ್ಸ್ ಇದೆಯಾ? ಶ್ರೀಗಂಧನೂ ನಾನು ಬೆಳೆದಿದ್ದೀನಿ, ಕಳಲೆನೂ ನಾನು ಬೆಳೆದಿದ್ದೀನಿ. ಓಪನ್ ಮಾಡಿಬಿಟ್ಬಿಡ್ತಾರಂತೆ. ಓಪನ್ ಮಾಡಿ, ಒಬ್ಬಂದು ಆಸ್ತಿ ಇದು, ಓಪನ್ ಮಾಡಿಬಿಡ್ಬಾರ್ದು, ಒಂದು ರಿಸ್ಟ್ರಿಕ್ಷನ್ ಇರಬೇಕು. ಓಪನ್ ಮಾಡಿಬಿಟ್ರೆ ಅವ್ರು ಕಾಡಲ್ಲಿರ್ತಕ್ಕಂಥ ಏನು ಎಲ್ಲದನ್ನು ಲೂಟಿ ಮಾಡೋಕ್ಕೆ ಮಾಡಿದ್ದಾರೆ, ಅದನ್ನ ಕಾಡನ್ನು ನಾಶ ಮಾಡೋಕ್ಕೆ ಮಾಡಿದ್ದಾರೆ ನಿಮ್ಮ ಅರಣ್ಯಾಧಿಕಾರಿಗಳು. ಅದನ್ನು ಸಿಸ್ಟಮೆಟಿಕ್ ಆಗಿ ನಮ್ಮ ಸಂಘ ಕರೀರಿ, ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಗರ ಬೆಳೆಗಾರರ ಸಂಘ. ನಾವು ಯಾವ ರೀತಿ ಶ್ರೀಗಂಧನ ವಿಲೇವಾರಿ ಮಾಡಬೇಕು, ಯಾವ ರೀತಿ ಆ ಶ್ರೀಗಂಧಕ್ಕೆ ಬೆಲೆ ಕೊಡಬೇಕು, ಯಾವ ರೀತಿ ಶ್ರೀಗಂಧಕ್ಕೆ ವಿಲೇವಾರಿ ಮಾಡೋದು ಜ್ಞಾನ ಇಲ್ಲ ಅಂತ ನಿಮ್ಮ I F S ಅಧಿಕಾರಿಗಳು. ಐದು ಜನ ಭ್ರಷ್ಟರು, ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ I F S ಅಧಿಕಾರಿಗಳು. ಶ್ರೀ ಶ್ರೀನಿವಾಸಲು ಸಾಹೇಬರು, ನಮ್ಮ ಕೆ ಎನ್ ಮೂರ್ತಿ ಸಾಹೇಬರು, ಮತ್ತು ಶೆಟ್ಟಪ್ಪನವರು, ಅವರೆಲ್ಲ I F S. Vijay Kumar ಸಾಹೇಬರು ನಾ ಎರಡು ಲಕ್ಷದ ನಲವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಕೊಡೋದಕ್ಕೆ ವಿಜಯ್ ಕುಮಾರ್ ಸಾಹೇಬರು ನನಗೆ ಸಪೋರ್ಟ್ ಮಾಡಿದ್ರು.
ಬಂದ್ಬಿಟ್ಟು ನನಗೆ ಫೋನ್ ಮಾಡ್ಬಿಡ್ತಾರೆ. ಇಲ್ಲ ಇಲ್ಲ, ಮನೆ ಹತ್ರ ಬಂದಿದ್ದೀನಿ.
ನಮ್ಮ ಶ್ರೀ ಶ್ರೀನಿವಾಸಲು ಸಾಹೇಬರು ಕೂಡ ಅದು ಸರಿ ಇದೆ, ಅದನ್ನು ಕೊಡಿ ಅಂತ ಹೇಳಿದ್ರು.
ಹ್ಞೂ, ನಾನು ಬಂದ್ಮೇಲೆ ಬರ್ತೀನಿ.
ಶೆಟ್ಟಪ್ಪನವರು ಅವ್ರ ಸರಿ ಇದೆ ಕೊಡ್ರಿ ಅಂತ ಹೇಳ್ತಾರೆ. ಅಂತ I F S ಅಧಿಕಾರಿಗಳನ್ನ ಇಟ್ಕೊಳ್ರಿ. ಈ ಪ್ರಭಾಸ್ ಚಂದ್ರ ಅವರೇ ಕನ್ನಡ ವಿರೋಧಿ, ಕನ್ನಡದಲ್ಲಿ ನೋಟಿಸ್ ಕೊಡು ಅಂತ ಹೇಳಿದ್ರೆ ಅವ್ನು ಇಂಗ್ಲೀಷ್ನಲ್ಲಿ ಕಳಿಸ್ತಾನೆ. ಆ ಇಂಗ್ಲೀಷ್ ವಿರುದ್ಧವಾಗಿ ನಾವು ಕನ್ನಡ ಪ್ರಾಧಿಕಾರಕ್ಕೆ ಕಂಪ್ಲೇಂಟ್ ಕೊಟ್ಟರೆ ಅವನು ಅದೊಂದು ಚೀಮಾರಿ ಹಾಕಿದ್ದಾನೆ. ಅದನ್ನು ಗುರಿಯಾಗಿ ಇಟ್ಕೊಂಡು ನಮಗೆ ಶ್ರೀಗಂಧ ಫೋರ್ ಟ್ವೆಂಟಿ ಮಾಡ್ತೀವಿ. ರೈತರ ಮೇಲೆ ಜಿದ್ದು ಇಟ್ಕೊಂತಾನಲ್ರಿ. ರೈತರು ಏನಾದರೂ ಸಭೆ ಕರೆದ್ರೆ ಸಭೆ ಮೊಟಕುಗೊಳಿಸ್ತಾನೆ ಅವನು. ಅವನು ಅವನು ಭ್ರಷ್ಟ, ಅವನು ಭ್ರಷ್ಟ ಅಂತ ಹೇಳಿದ್ದಕ್ಕೆ ಅದನ್ನು ಸರ್ಕಾರದ ಮೇಲೆ ಹಾಕ್ತಾನೆ. ಸರ್ಕಾರದ ವಿರುದ್ಧ ನಾವು ಏನೋ ಕೂಗಾಡಿದ್ದೀವಿ, ನಾವು ಇದು ಮಾಡಿದ್ದೀವಿ ಅಂತೇಳಿ ಅವನ ನಾಲ್ಕನೇ ಎಂಥದ್ದು ಎಮ್ ಎಸ್ ಬಿಲ್ಡಿಂಗಲ್ಲಿ ನಾಲ್ಕನೇ ಫ್ಲೋರಲ್ಲಿ ಅವನ ಚೀಫ್ ಸೆಕ್ರೆಟರಿ ಮಾಡ್ತಾರಲ್ರಿ ಅರಣ್ಯಕ್ಕೆ. ಅವ್ನು ಚೀಫ್ ಸೆಕ್ರೆಟರಿ ಅವನು ಅವನು ಅದೇ ಎಫ್ ಆರ್ ಎಮ್ ಅಲ್ಲಿ ಇದ್ದಾಗ ಎಫ್ ಆರ್ ಎಮ್ ಅಲ್ಲಿ ಇದ್ದಾಗ ಫೋರ್ ಟ್ವೆಂಟಿ ಮಾಡಬೇಡ ಕಣಯ್ಯ ನೀನು ಅಂತ ಹೇಳಿದ್ರೆ ಫೋರ್ ಟ್ವೆಂಟಿ ಮಾಡಿ ಮತ್ತು ನಮಗೆ ಮಾನ್ಯ ಇವರು ಈಶ್ವರ್ ಖಂಡ್ರೆ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರಿ, ಸ್ವಾಮಿ ಮಾಡಬೇಡ ಯಾವ ಮತ್ತೆ ಈಶ್ವರ್ ಖಂಡ್ರೆ ಅವರು ಅಂತ ಸೈನ್ ಮಾಡಿಸಿದ್ದಾನೆ. ಸರ್ಕಾರ ಫೋರ್ ಟ್ವೆಂಟಿ ಸರ್ಕಾರ ಅನ್ನೋಂಥ ಮಾಡಿದ್ರೆ ನಿಮಿಷ ಮಾಡಿ ಒಂಬತ್ತನೇ ವರ್ಷ ಹುಟ್ಟುಹಬ್ಬ ಆಗಿದೆ. ಅದರಿಂದ ನಾವು ಎಲ್ಲರಿಗೂ ಪ್ರತಿಭಟನೆ ಮಾಡಿಬಿಟ್ಟು ರೋಡ್ ಬ್ಲಾಕ್ ಮಾಡ್ತಾ ಇದ್ದೀವಿ, ಎಲ್ಲ ಕ್ಲೋಸ್ ಮಾಡ್ತಾ ಇದ್ದೀವಿ. ಅಷ್ಟರೊಳಗೆ ಮಾನ್ಯ ಮುಖ್ಯಮಂತ್ರಿಗಳೇ, ತಮ್ಮ ಸರ್ಕಾರಕ್ಕೆ ಫೋರ್ ಟ್ವೆಂಟಿ ಅಂತ ಹೇಳಿ ಬಂದಿದೆ. ಆ ಅಂತ ಅಧಿಕಾರಿಗಳು ಫೋರ್ ಟ್ವೆಂಟಿ ಮಾಡೋರು ಒಳ್ಳೆಯವರಿದ್ದೀರ ತಾವು. ನಿಮ್ಮ ಜನಪ್ರಿಯತೆ ಇಡೀ ರಾಜ್ಯ ನೂರ ಮೂವತ್ತು ಸೀಟ್ ಕೊಟ್ಟು ಗೆಲ್ಸಿದೆ. ಸೊ ನಮ್ಮ ಜನಗಳು ಗೆಲ್ಸಿದರೆ ಈ ಸರ್ಕಾರ ಇದೇ ರೀತಿ ಉಳಿಬೇಕು ಅಂತ ಹೇಳಿದ್ರೆ ಏನು ಅನ್ಯಾಯ ಆಗಿದೆ, ಫೋರ್ ಟ್ವೆಂಟಿ ಮಾಡಿದಾರೆ, ಫೋರ್ ಟ್ವೆಂಟಿ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಕೆಲಸದಿಂದ ವಜಾ ಮಾಡಬೇಕು. ನಮಗೆ ನ್ಯಾಯಯುತವಾದಂಥ ಪರಿಹಾರ ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸನ್ಮಾನ ತಿಮ್ಮಕ್ಕನಿಂದ ಹಿಡಿದು ಸಂತೋಷ್ ಹೆಗಡೆ ಸಾಹೇಬರಿಂದ ಹಿಡಿದು ಕೆ ಟಿ ಗಂಗಾಧರ್ ಅವರು, ಕುರುಬೂರು ಶಾಂತಕುಮಾರ್ ಅವರು, ವಾಟಾಳ್ ನಾಗರಾಜ್ ಅವರು, ಏನು ನಮ್ಮ ರೈತ ಮುಖಂಡರು ಚಿಕ್ಕಣ್ಣ ನಂಜನ ಸ್ವಾಮಿ ಅವರು, ನಮ್ಮ ನರಸಿಂಹಣ್ಣವರು, ಈ ರೀತಿ ಎಲ್ಲ ಸಂಘಟನೆಯವರು, ದಲಿತ ಸಂಘರ್ಷ ಸಮಿತಿ ಮತ್ತು ಆಟೋ ಚಾಲಕರ ಮಾಲಕರ ಸಂಘ, ಲಾರಿ ಮಾಲೀಕರ ಸಂಘ, ಇವರೆಲ್ಲ ಮುಂದಿನ ದಿನಗಳಲ್ಲಿ ಜೊತೆಗೆ ನಿಲ್ತೀವಿ ಅಂತ ಹೇಳಿದರೆ ಈಗ ಅವ್ರು ನಿಲ್ತಾರೆ. ನೀವೇನಾದರೂ ನಮ್ಗೆ ಪರಿಹಾರ ಎಂಟು ದಿವಸದೊಳಗಡೆ ಕೊಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಸಾಹೇಬರು ಅಮೇರಿ ಹೊರದೇಶದಲ್ಲಿದ್ದಾರೆ. ಕೇಳ್ತೀವಿ, ನಮ್ಮ ಏನು ಅಮರನಾರಾಯಣ ಸಾಹೇಬರು ಅವ್ರು ಬಂದ ತಕ್ಷಣ ನಾವು ರೂಪುರೇಷೆ ಸಿದ್ಧ ಮಾಡಿ ನಿಮ್ಮ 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 ಸರ್ಕಾರಕ್ಕೆ ಛೀಮಾರಿ ಹಾಕಂಥದ್ದು ಲೇಟ್ ಮಾಡ್ಕೊಂಡು ಬೇಡ. ದಯವಿಟ್ಟು ಅವ್ರು ಬರೋದ್ರೊಳಗೆ ನಿಮ್ಗೆ ತೀರ್ಮಾನ ಮಾಡಿ ನಿಮ್ಗೆ ಪರಿಹಾರ ಕೊಡಲಿಲ್ಲ ಅಂದರೆ ಇದನ್ನು ಇದ್ರ ಉಗ್ರವಾದಂಥ ಹೋರಾಟವನ್ನು ಮುಂದೆ ನೋಡಬೇಕಾಗುತ್ತೆ ನೀವು ಅಂತೇಳಿ ನಾನು ಹೇಳಿ ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೆಯ ಹೆಸರಿದೆ, ಈಶ್ವರ ಖಂಡ್ರೆ ಅವ್ರಿಗೂ ಒಳ್ಳೆಯ ಹೆಸರಿದೆ. ನೀವು ಮುಂದೆ ಮುಖ್ಯಮಂತ್ರಿ ಆಗೋರು ಇದ್ದೀರಾ, ನೀವು ಭ್ರಷ್ಟ ಅಧಿಕಾರಿ ಫೋರ್ ಟ್ವೆಂಟಿ ಪ್ರೊಫೆಷನಲ್ ಕ್ಲೈನ ನೀವು ಗಳಿಸಿದ್ದೀರಾ, ಅವ್ನು ವಜಾ ಮಾಡಿ ಅಂತ ಹೇಳಿದ್ರೆ ಅವ್ನು ಟ್ರಾನ್ಸ್ಫರ್ ಮಾಡಿ ಉನ್ನತ ಸ್ಥಾನಕ್ಕೆ ಹೋಗ್ತೀರಾ. ಅವ್ನು ಲೋಫರ್ ಟ್ವೆಂಟಿ ಫೋರ್ ಟ್ವೆಂಟಿ ನಿಮ್ಮ ಸರ್ಕಾರಕ್ಕೆ ಫೋರ್ ಟ್ವೆಂಟಿ ಅನ್ನೋ ಹೆಸರು ಬರಂಗೆ ಮಾಡಿದ್ದಾನೆ. ಲೋಫರ್ ಅವನ್ನ ನೀವು ವಜಾ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಯುತ್ತೆ. ದಯವಿಟ್ಟು ಅವನ್ನ ವಜಾ ಮಾಡಿ, ಅವನ ಕೆಲಸದಿಂದ ಸೇವೆಯಿಂದ ವಜಾ ಮಾಡಿಬಿಟ್ಟು ಏನು ಫೋರ್ ಟ್ವೆಂಟಿ ಇಪ್ಪತ್ತೈದು ಎಪ್ಪತ್ತೈದು ಕೋಟಿ ನಮ್ಮ ನಿಮ್ಮೆಲ್ಲರೂ ಸಾರ್ವಜನಿಕರ ಹಣ, ಸಾರ್ವಜನಿಕರ ಹಣನ ಲೂಟಿ ಮಾಡೋಕೆ ಬಿಡ್ತೀರಲ್ರಿ. ಅರವತ್ತೆರಡು ಕೋಟಿ ರೂಪಾಯಿ ನಮಗೆ ಅರ್ಧ ಇದರಲ್ಲಿ ಸ್ಯಾಂಕ್ಷನ್ ಆಗಿದೆ. ಬೇಡ ಸ್ವಾಮಿ, ವೈಜ್ಞಾನಿಕವಾಗಿ ಮಾಡಿ, ವೈಜ್ಞಾನಿಕವಾಗಿ ಈಗಲೂ ಮಾಡಿ. ಅಲ್ಲೂ ಏನಾದರೂ ನೂರಾರು ಕೋಟಿ ಬಂತು ಅಂತ ಹೇಳಿದ್ರೆ ನನಗೆ ಅರ್ಧ ಕೊಡಿ. ಏನು ಸಣ್ಣ ಪುಟ್ಟವ್ರು ಇದ್ದಾರೆ, ಒಂದು ಒಂದು ಕುಂಟೆ ಎರಡು ಕುಂಟೆ ಕಳ್ಕೊಂಡಿರೋರು ಇದ್ದಾರೆ, ಅವರಿಗೆ ನೀವು ಪೂರ್ತಿ ಹಣ ಕೊಡಿ. ನಮ್ಮ ತಂದೆ ತಾಯಿ ಹೆಸರು ಟೋಲಿಗಿಡಿ, ಗಂಧದ ಗುಡಿ ಟೋಲ್ ಅಂತ ಹೇಳಿ ನಮ್ಮ ತಂದೆ ತಾಯಿ ಹೆಸರಿಡಿ, ಅರ್ಧ ದುಡ್ಡು ಬಿಟ್ಕೊಡ್ತೀವಿ ನಾವು. ನೂರಾರು ಕೋಟಿ ಮತ್ತೆ ವ್ಯಾಲ್ಯೂಯೇಷನ್ ಬಂದರೆ ಅರ್ಧ ಬಿಡ್ತೀನಿ, ಇಲ್ಲ ನಿಮಗೆ ದುಡ್ಡೇ ಕೊಡೋಕ್ಕಾಗೋದಿಲ್ವಾ? ದುಡ್ಡೇ ಕೊಡಬೇಡಿ, ನಾನು ಫ್ರೀಯಾಗಿ ಜಾಗ ಬಿಟ್ಟಿದ್ದೀನಿ. ನಮ್ಮ ತಂದೆ ಐವತ್ತರವತ್ತು ಕೋಟಿ ರೂಪಾಯಿದು ದೇವಸ್ಥಾನ ಮಠ ಮಂದಿರಕ್ಕೆಲ್ಲ ದಾನ ಕೊಟ್ಟಿದ್ದಾರೆ. ಆ ರೀತಿಯಾಗಿ ಆ ದಾನ ಕೊಟ್ಟಂಥ ಮಹಾದಾನಿಗಳಿದ್ದಾರೆ ನಮ್ಮ ತಂದೆ ತಾಯಿ, ಅವ್ರ ಫೋಟೋ ಹಾಕಿ ಫ್ರೀಯಾಗಿ ಬಿಟ್ಕೊಡ್ತೀನಿ. ನಮ್ಮ ಗಿಡ ಶ್ರೀ ಹೋಗಿ ಅಂದ್ರೆ ಬದುಕ್ತೀವಿ ಅಂತ ಬೇಡಲ್ಲ, ಬೇಡ ಬೇಡ ಬೇಡ.
ಏನಿಲ್ಲ. ಇಲ್ಲ. ಇಲ್ಲ, ಹಂಗೆ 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 ಸರ್.
ಹಂಗೇರಿ ಹಂಗೇರಿ
ಬರೀ ಕೈ ಇದು ಮಾಡ್ತಾರೆ ಮೇಲ್ಗಡೆ.
ಫೋಟೋ ಕೊಡ್ರಿ, ಬಾಕ ಕೊಡ್ರಿ, ನೋಡಿ ನಾನು ಕೊಡ್ರಿ, ಫೋಟೋ ಕೊಡ್ರಿ.
ಭಾರತ್ ಮಾತಾಕ್ಕೆ, ರೈತ ಸಂಘಕ್ಕೆ, ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ಒಣ ಕೃಷಿ ಬೆಳೆಗಾರರ ಸಂಘಕ್ಕೆ, ಕನ್ನಡ ಪರ ಕನ್ನಡ ಕನ್ನಡ ಸೇನೆ ಆ, ಸಂಘಕ್ಕೆ, ಕನ್ನಡ ಪರ ಸಂಘಟನೆಗಳಿಗೆ.